ಎಂಥ ತುಟ್ಟಿಯಾಗಿತ್ತು ಅಧ್ಯಾತ್ಮ ಅಂದ್ರೆ ದೇವರನ್ನು ಒಲಿಸ್ಕೋಬೇಕಾದ್ರೆ ಉನ್ನತ ಕುಲದಲ್ಲೇನೆ ಹುಟ್ಟಬೇಕು. ಮೊದಲನೇ ಅಜೆಂಡಾ ಈ ದೇಶದಲ್ಲಿ. ಪರಮಾತ್ಮ ಒಲಿಬೇಕಾದ್ರೆ, ಭಗವಂತನ ಒಲಿಸಿಕೊಳ್ಬೇಕಾದ್ರೆ ಮೊದಲ ಉನ್ನತ ಕುಲದಲ್ಲಿ ಹುಟ್ಟಬೇಕು. ಕಡಿಮೆ ಕುಲದವ್ರಿಗೆ ಅವ್ನು ಒಲಿದಿಲ್ಲ. ಯಾರು ಹೇಳ್ತಾರ? ಶಾಸ್ತ್ರ ಹೇಳಕತ್ತಾವು. ಗಂಡ ಸತ್ತ ಅಂದ್ರೆ ಗಂಡನ ಚಿತಿಯೊಳಗೆ ಹೆಂಡತಿ ಎತ್ತಿಗೆ ಬಿಡ್ಬೇಕು, ಆಕಿನ ಚಂದ ಇಡಕೊಡ್ಬಾರ್ದು, ತಲೆ ಎಲ್ಲ ಬೊಳಿಸಿ ಬಿಡಬೇಕು, ಮುಖ ವಿಕಾರ ಕಾಣಬೇಕು. ಯಾರು ಹೇಳ್ತಾರ? ಶಾಸ್ತ್ರ ಹೇಳ್ತಾವ. ವಿಚಿತ್ರ. ಊರೊಳಗೆ ಯಾರಾದರೂ ಮಠ ಮಠ ಮಧ್ಯಾಹ್ನದಾಗ ಬರ್ಬೇಕಾದ್ರೆ ಕೊಳ್ಳಾಗ ಗಡಿಗೆ ಕಟ್ಕೊಂಡ ಬರ್ಬೇಕು, ಹಿಂದೆ ಸೆಳ ಕಟ್ಕೊಂಡ ಬರ್ಬೇಕು. ಯಾಕ? ನಿಮ್ಮ ಹೇಜಿ ಮೂಡುವಂಗಿಲ್ಲ. ಕಾರಣ ನೀವು ಶೂದ್ರರು. ಯಾಕ? ಶಾಸ್ತ್ರ ಹೇಳ್ತಾವ ನೀವು ಪಾದದಾಗ ಹುಟ್ಟಿರಿ ಅಂತ. ಇನ್ನು ಯಾರಾದರೂ ದೊಡ್ಡ ದೊಡ್ಡ ಮಂತ್ರಗಳನ್ನು ವೇದಗಳನ್ನು ಕಿವಿಯಿಂದ ಕೇಳಿಬಿಟ್ರೆ ಅಪವಿತ್ರ ಆದವು ಅಂತ ತಿಳ್ಕೊಂಡು ಅವ್ರನ್ನ ಅಡ್ಡಗಡಿವೆ ಕಬ್ಬಿಣದ ಸೀಸಾ ಕಾಸಿ ಬರೀ ಕೊಟ್ಟು ಬಿಡ್ತಿದ್ರು. ಏನಾಕಿತ್ತು ಪರಿಸ್ಥಿತಿ? ಸುಡು ಪಾತ್ರೆ ಮಸಿ ಅರಿವಿಲ್ಲದ ಮುಟ್ಟಿದ್ರನ್ನ ಕೈ ಸುಟ್ಟೊಕ್ಕತಿ, ಕಬ್ಬಿಣದ ಲೋಹವನ್ನು ಕಾಸಿ ಕಿವಿ ಒಳಗೆ ಸುರುವಿದ್ರಂದ್ರೆ ಸುರಿಸಿಕೊಂಡವ್ರ ಪರಿಸ್ಥಿತಿ ಏನಾಗಿರಬೇಕು? ಇಷ್ಟೊಂದು ಜಟಿಲತೆ, ಇಷ್ಟೊಂದು ಅನಾಗರಿಕತೆ ಧರ್ಮದ ಹೆಸರಿನಲ್ಲಿ ಈ ದೇಶವನ್ನು ಕಟ್ಟಿ ಆಳ್ತಿತ್ತು. ಕೆಲವೇ ವರ್ಗದವರು ಸುಖಭೋಗದಲ್ಲಿ ಇದ್ದರು. 99 ಜನ ಅಜ್ಞಾನ, ಅಂಧಕಾರ, ತಾಮಸ, ದುಡಿಮೆ ಇದರಲ್ಲಿ ಬಿದ್ದು ಒದ್ದಾಡ್ತಿದ್ರು. ಇದನ್ನು ಪರಿಹರಿಸುವಂಥ ಸಾಮರ್ಥ್ಯದ ಮೂರ್ತಿ ಯಾರು ಬರವಲ್ಲರಲ್ಲ. ಇದನ್ನು ಬಿಡುಗಡೆ ಮಾಡಲಿಕ್ಕೆ ಯಾರಾದರೂ ಬರಬೇಕಲ್ಲ. ಅಂಥವರಿಗಾಗಿ ಈ ಜಗತ್ತು ಕಾಯ್ತಿತ್ತು, ಈ ನೆಲ ಕಾಯ್ತಿತ್ತು ನೋಡಿ, ಕಾಯ್ತಿತ್ತು ನೋಡಿ. ಬಹುಶಃ ಭಾರತ ದೇಶದಲ್ಲಿ ಬುದ್ಧ ಬಂದು ಹೋದ ಮೇಲೆ 1750 ವರ್ಷಗಳಿಗೆ ಅಂಥ ಒಂದು ಅದ್ಭುತ ಕ್ರಾಂತಿ, ಅದಕ್ಕಿಂತಲೂ ಉನ್ನತ ಕ್ರಾಂತಿನೇ ಇದು. ಯಾಕಿದು ಉನ್ನತ ಕ್ರಾಂತಿ ಆಕೈತೆ ಅಂದ್ರೆ, ಬುದ್ಧ ಬೌದ್ಧ ವಿಹಾರಗಳಲ್ಲಿ ಇರ್ತಕ್ಕಂಥ ಸಂಘಾರಾಮಗಳಲ್ಲಿ ಬಿಕ್ಕುಗಳಿಗೆ ಬೇಡ ಕಚ್ಚಿದ ಕೈಯಾಗ ಪಾತ್ರೆಯನ್ನು ಕೊಟ್ಟು, ಅದಕ್ಕಿಂತ ಮುಂದೆ ಹೋಗತ್ತೆ ಅನ್ನೋದಕ್ಕೆ ಕ್ರಾಂತಿ ಉದಾಹರಣೆ ಹೇಳ್ತೇನೆ ನಾನು. ಕೈಯೊಳಗ ಪಾತ್ರೆಗಳನ್ನು ಕೊಟ್ಟು ಬೇಡ ಕಚ್ಚಿದ, ನಿಮ್ಮ ಜೀವನಕ್ಕಾಗಿ ಬೇಡ್ರಿ ಅಂದ. BASAVANNA ಬೇಡಾಕ ಪಾತ್ರೆಯನ್ನು ಕೊಡಲಿಲ್ಲ, ಗುರುಲಿಂಗ ಜಂಗಮ ಆದಾಡೆ ಆಗಲಿ ಕಾಯಕದಿಂದ ಮುಕ್ತಿ ಐತೆ ಅಂತೇಳಿ ದುಡ್ಯಾಕ ಹಚ್ಚಿದ. ವ್ಯತ್ಯಾಸ ಇಲ್ಲೇ ಬರ್ತದೆ ನೋಡಿ. ಆದ್ರೆ ಇವತ್ತು ಇಲ್ಲಿ ಮಾಡೋ ಪ್ರವಚನವನ್ನು ಪ್ರವಾಹ ಬಂದಂಥ ತೀರದ ಹಳ್ಳಿಗಳ ಜನ ಮುಂದೆ ಹೋಗಿ ಮಾಡಕತ್ರ ಕುಂದ್ರು ಪೇಷನ್ಸ್ ಐತೇನ ಅವ್ರಿಗೆ? ಸ್ವಾಮಿಗಳೇ ಎಲ್ಲಿ ಕುಂದ್ರಬೇಕು? ಕುಂದ್ರಾಕ ನ್ಯಾಳಿಲ್ಲ, ನಿಂದ್ರಾಕ ನ್ಯಾಳಿಲ್ಲ, ಮಲ್ಕೊಂಡೇನಂದ್ರೆ ಜಾಗ ಇಲ್ಲ, ಎಲ್ಲಿ ನೋಡಿದ್ರು ನೀರ ತಂಪ ತಂಪ, ಉಂಡೇನೆ ಅಂದ್ರೆ ಅನ್ನಿಲ್ಲ. ಇಂಥ ಜಾಗ ಆದಾಗ ನಿಮ್ಮ ಬಂಗಾರದಂಥ ಮಾತುಗಳು ನಮಗೆ ಮಾರಿಯಾಗಿ ಕಾಡಕತ್ತಾವ, ಬೇಡ ಅಂತ ಹೇಳ್ತಾರ ಅವ್ರು ನೋಡ್ರಿ. ಹಂಗಾರೆ ಇಷ್ಟು ಜಾಗದಾಗ ನೀವು ಬಂದು ಕುಂದಿರ್ತೀರ ಅಂದ್ರೆ ಜೀವನ ಸೇಫ್ಟಿ ಅದ. ಹೋದ್ರ ಮನಿ ಅದಾವ, ಮಲಗಾಕ ಮಂಚ ಐತಿ, ಎದ್ರ ಮನಿ ಐತಿ, ಬಾಳೆ ಐತಿ, ಬದುಕೈತಿ, ವ್ಯವಸ್ಥೆ ಐತಿ. ಇದೆಲ್ಲ ಇದ್ದಾಗ ಕುಂತು ಕೇಳೋದೇನು ದೊಡ್ಡದಲ್ಲ. ಇದು ಇಲ್ಲದ ಕಾಲದಾಗ ಅವ್ರನ್ನ ಕುಂದ್ರಿಸಿ ಕೇಳುವಂಗೆ ಮಾಡಿದ್ನಲ್ಲ BASAVANNA, ಅದಕ್ಕೆ BASAVANNA ದೊಡ್ಡವ ಅಕ್ಕನ. ಏನೂ ಇದ್ದಿದ್ದಿಲ್ಲ ಅವತ್ತಿನ ಕಾಲದಾಗ, ಸೂರ ಇದ್ದಿದ್ದಿಲ್ಲ, ಸೂರ ಇದ್ದಿದ್ದಿಲ್ಲ ಅವರಿಗೆ.
ಏನೂ ಇಲ್ಲದಿದ್ದಿಲ್ಲ. ಪಾಮರರು, ಪತಿತರು, ಹೆಣ್ಣು ಮಕ್ಕಳ ಪರಿಸ್ಥಿತಿ ಬಹಳ ಕೆಟ್ಟು ಹೋಗಿತ್ತು. ಭಕ್ತಿಯ ಹೆಸರಿನಲ್ಲಿ ಗಲ್ಲಿ ಗಲ್ಲಿಗೆ ದೇವಾಲಯಗಳು ನಿರ್ಮಾಣವಾಗಿ ದೇವರ ಹೆಸರುಗಳ ಮೇಲೆ ಸಾಕಷ್ಟು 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 ಕಂದಾಚಾರ, ಮೂಢನಂಬಿಕೆ ಬಲಿ ಹೋಗುವಂಥ ಪದ್ಧತಿಗಳಿದ್ವು. ಹಿಂದೆ ಉಳಿದವ್ರನ್ನ ಹೋಗಿ ಯಾರು ಮಾತಾಡಿಸುವಂಥವ್ರು ಇದ್ದಿದ್ದಿಲ್ಲ. ನೀ ಯಾಕೆ ಹಿಂಗೆ ಹುಟ್ಟಿ ಅಂದ್ರೆ ಭಾಳ ಪಾಪ ಮಾಡಿದಿ, ಅದಕ್ಕೆ ಹಿಂಗಾಗಿ ಹುಟ್ಟಿದಿ. ಇದು ಒಂದ. ನೀ ಯಾಕೆ ಹಿಂಗೆ ಹುಟ್ಟಿ ಅಂದ್ರೆ ಭಾಳ ಪಾಪ ಮಾಡಿದಿ, ಅದಕ್ಕೆ ಹಿಂಗಾಗಿ ಹುಟ್ಟಿದಿ. ಮತ್ತು ಅವ್ರು ಯಾಕೆ ಚಲೋ ಅದಾರ ಅಂದ್ರೆ ಅವ್ರು ಭಾಳ ಪುಣ್ಯ ಮಾಡ್ಯಾರ, ಅದಕ್ಕೆ ಹಂಗದಾರ. ಯಾರು ಕಂಡಾರಪ್ಪ ಪಾಪ ಪುಣ್ಯಗಳನ್ನು? ಇವ್ರಿಗೆ ಯಾಕೆ ಹಿಂಗಾಗೈತೆ ಅಂದ್ರೆ ಅವ್ರು ಹಿಂದಿನ ಜನ್ಮದೊಳಗೆ ಭಾಳ ಪುಣ್ಯ ಮಾಡಿದ್ರು, ಅದಕ್ಕೆ ಅವ್ರು ಹಿಂಗೆ ಬಂದಾರ. ಯಾರು ಕಂಡಾರ ಇದು ಹಿಂದೈತೋ ಇಲ್ಲೋ ಗೊತ್ತಿಲ್ಲ, ಇನ್ನು ಮುಂದೆ ಬರ್ತೈತೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಯಾರಿಗಾರ ಪಕ್ಕ ಗೊತ್ತೈತೇನು ಇದು ಹಿಂದಿತ್ತು ಅನ್ನೋದು? ಇಲ್ಲ. ಮುಂದೆ ಬರ್ತೈತೆ ಅನ್ನೋದಾರ ಯಾರಿಗಾರ ಪಕ್ಕ ಗೊತ್ತೈತೇನು? ಏನೂ ಇಲ್ಲ. ಇಲ್ಲ. ಎಷ್ಟು ವಿಜ್ಞಾನ ಮುಂದುವರಿತು, ತಂತ್ರಜ್ಞಾನ ಮುಂದುವರಿತು, ಈ ದೇಹದೊಳಗೆ ಹರಿದಾಡುವಂಥ ಪ್ರಾಣ ಸೂತ್ರ ದೇಹ ಬಿಟ್ಟು ಹೋದ ಮೇಲೆ ಅದು ಎಲ್ಲಿ ಹೋತು ಏನಾತು ಅನ್ನೋದು ಇನ್ನು ಯಾವ ಕ್ಯಾಮ್ರಾಗಳಿಗೂ ಹಿಡಿದಿಡೋಕೆ ಆಗ್ತಾ ಇಲ್ಲ. ಬೇಕಾದಷ್ಟು ವಿಜ್ಞಾನ ಮುಂದುವರೆದಿದೆ, ಬೇಕಾದಂಥ ಎಂಡೋಸ್ಕೋಪಿ ಬಂದಿದ್ದಾವೆ, ಸ್ಕ್ಯಾನಿಂಗ್ ಬಂದಿದ್ದಾವೆ, ಗರ್ಭದಲ್ಲಿರ್ತಕ್ಕಂತಹ ಲಿಂಗವನ್ನು ಗುರುತಿಸುವಂಥ ತಂತ್ರಜ್ಞಾನಗಳು ಬಂದಿದ್ದಾವೆ, ಅಲ್ಟ್ರಾಸೌಂಡ್ ಅಂತ ಬಂದಿದೆ, ಎಲ್ಲ ಬಂದಾವ. ಆದರೆ ಈ ದೇಹದೊಳಗಿನ ಪ್ರಾಣ ಪಕ್ಷಿ ಹಾರಿ ಹೋಗೋ ಮಟ್ಟ ಎಲ್ಲವೂ ಕೆಲಸ ಮಾಡ್ತಾವ. ಅದು ಹೋದ ಮೇಲೆ ಅದು ಎಲ್ಲಿ ಹೋತು ಅನ್ನೋದು ಗೊತ್ತಿಲ್ಲ. ಸುಮ್ಮನೆ ಬಯಲು ಕೂಡುತ್ತಂತೀವಿ. ಹಂಗಾರೆ ಬಯಲಾಗಿದ್ದದ್ದು ಮತ್ತೆ ಬಂದು ಹೆಂಗೆ ಹೋಗಿತ್ತು ಅಂದ್ರೆ ಇನ್ನೂ ನಮಗೆ ಉತ್ತರಿಲ್ಲ. ಈ ಪ್ರಾಣ ಅನ್ನುವಂಥದ್ದು ಜಗತ್ತಿನ ಸೂತ್ರವಾಗಿ ನಡೆಸ್ತಾ ಇದೆ. ಇನ್ನೂ ವಿಜ್ಞಾನಿಗಳ ಕೈಯಾಗಿ ಇದು ಸಿಕ್ಕಿಲ್ಲ, ಸಿಗಂಗಿನೂ ಇಲ್ಲ. ಸಿಗಬೇಕಾಗಿತ್ತಲ್ಲ, ಕೋಟಿ ಕೋಟಿ ವರ್ಷಗಳಾದವು. ಈ ಭೂಮಿ ಹುಟ್ಟಿ 450 ಕೋಟಿ ವರ್ಷ ಆತಂತ. ಈ ಭೂಮಿ ಹುಟ್ಟಿ, ಬ್ರಹ್ಮಾಂಡ ಹುಟ್ಟಿ ಎಷ್ಟಾತೋ ಲೆಕ್ಕಿಲ್ಲ. ನಾನು ಇವತ್ತೊಂದು ಬರಬೇಕಾದ್ರೆ ಒಂದು ಪ್ರಭುದೇವರದ ಒಂದು ಕಾಲಜ್ಞಾನದ ವಚನ ಓದ್ತಿದ್ದೆ. ಏನು ಆ ಪ್ರಭುದೇವರದ ವಚನಗಳು ಅಂತಂತಂದ್ರೆ ಅದ್ಭುತ ನೋಡಿ. ಒಂದೊಂದು ಯುಗಗಳಿಗೆ ಒಂದೊಂದು ಥರದ ಆಯುಷ್ಯಗಳದಾವ. ಕೃತಾಯುಗ, ತ್ರೈತಾಯುಗ, ದ್ವಾಪಾರ, ಕಲಿಯುಗಗಳು ಇವೆಲ್ಲವೂ ವರ್ತಿಸಿ 38 ಲಕ್ಷ ವರ್ಷಗಳು ಹೋದವು. ಈಗ ಸದ್ಯ ಕಲಿಯುಗದ ಕೊನೆ ಯುಗ ಅಂತ ಹೇಳ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ 24 ಯುಗಗಳು ಹೋದವಂತ. ಇವು ಅಷ್ಟು ಕೂಡಿದ್ರು 1 ಕೋಟಿ ಆಗೋದಿಲ್ಲ. ಭೂಮಿ ಹುಟ್ಟಿ ಎಷ್ಟಾತು? 450 ಕೋಟಿ ಆತಂತ ಡಾರ್ವಿನ್ ಹೇಳ್ತಾನೆ. ಸಣ್ಣಗೆ ಲೆಕ್ಕ ಮಾಡ್ರಿ ನೀವು. ನಾವು ಏಟದಿಂದ ಅವ್ರಿಗೆ ಭೂಮಿ ಮ್ಯಾಗ ಬಾಳೆ ಮಾಡೋರಂದ್ರೆ ಭಾಳ ಕಡಿಮೆ ನಮ್ಮ ಟೈಮ್ ಇದು. 4 ಯುಗಗಳನ್ನು ಕೂಡಿಸಿದ್ರು 50 ಲಕ್ಷ ವರ್ಷ ದಾಟೋದಿಲ್ಲ. ಇವು 4 ಯುಗಗಳನ್ನು ಕೂಡಿಸಿದ್ರು 50 ಲಕ್ಷ ವರ್ಷ ದಾಟೋದಿಲ್ಲ. ಇನ್ನು ಮತ್ತೆ ಇದಕ್ಕೆ ಇನ್ನೊಂದು ಡಬಲ್ ಸೇರಿಸಿದ್ರು 1 ಕೋಟಿ. ಭೂಮಿ ಹುಟ್ಟಿ 450 ಕೋಟಿ, ಇನ್ನು ಬ್ರಹ್ಮಾಂಡ ಹುಟ್ಟಿ ಶಿವಾಯ ನಮಃ ಲೆಕ್ಕಕ್ಕೆ ಸಿಗೋದಿಲ್ಲ. ಅದು ಲೆಕ್ಕಕ್ಕೆ ಸಿಗಂಗಿಲ್ಲ. ಅದು ಖಗೋಳಶಾಸ್ತ್ರ ಓದಾಕತ್ಬಿಟ್ರೆ, ಚನ್ನಬಸವಣ್ಣವ್ರ ವಚನಗಳನ್ನು ಖಗೋಳಶಾಸ್ತ್ರವನ್ನು ಓದಾಕತ್ಬಿಟ್ರೆ, ಇವತ್ತ ನಿಮ್ಮ ಕೈಯಾಗ ಇಂಚು ಪಟ್ಟೆ ಅದಾವ, ಮೀಟರ್ ಒಳಿ ಅಳಿತಕ್ಕಂಥ ಸಾಧನಗಳದಾವ, ಥರ್ಮಾಮೀಟರ್ ಅಂತದಾವ, ಭೂಕಂಪನಗಳನ್ನ ಅಳಿತಕ್ಕಂಥ ಮೀಟರ್ಗಳಂತದಾವ, ಎಲ್ಲ ಮೀಟರ್ಗಳದಾವ. 900 ವರ್ಷದಿಂದ ಯಾವ ಮೀಟರ್ಗಳು ಇದ್ದಿದ್ದಿಲ್ಲ. ಭೂಮಿಯಿಂದ ಸೂರ್ಯ ಇಷ್ಟ ಮೈಲು ದೂರ ಅದಾನ ಅಂತ ತಿಳ್ಕೊಂಡು ವಚನಗಳಲ್ಲಿ ಬರೆದ್ರಲ್ಲ, ಅವ್ರು ಯಾವ ಮೀಟರ್ ಹಚ್ಚಿ ನೋಡಿದ್ರು ಇವತ್ತು ನಮಗದು ಅರ್ಥ ಆಗ್ತಾ ಇಲ್ಲ.
ಅದ್ಭುತ. ಹೆಂಗೆ ನೋಡಿದ್ರು ಅವರು? ಅದ್ಭುತ. ಇವತ್ತಿಷ್ಟು ವಿಜ್ಞಾನ ಮುಂದುವರೆದೈತಿ, ಇವತ್ತಿಷ್ಟು ಶರೀರ ವಿಜ್ಞಾನ ಬಂದೈತಿ, ಇವತ್ತಿಷ್ಟು ವಿಜ್ಞಾನ ಮುಂದುವರೆದೈತಿ. ಏನು ಶರೀರವನ್ನು ಸ್ಪಾಟ್ಸ್ ಆಫ್ ಹ್ಯೂಮನ್ಸ್ ಬಾಡಿ, ಮನುಷ್ಯನ ಅಡ್ಡಗಿಡಿ ಪ್ರತಿಯೊಂದು ನರಗಳನ್ನು ಕೋದು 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 ಎಲ್ಲೆಲ್ಲಿ ಏನೈತೆ ಅನ್ನುವಂಥದ್ದು ತಿಳ್ಕೊಳಾಕ 5 ವರ್ಷ MBBS course ಐತಿ, ಹೌದಾ? ಮೆಡಿಕಲ್ ಐತಿ, ದೊಡ್ಡ ದೊಡ್ಡ ಮೆಡಿಕಲ್ಗಳದಾವ ಅದಕ್ಕೆ ನೋಡಿ. ಒಂದೊಂದಲ್ಲ ನಾಲ್ಕು ನಾಲ್ಕು ಡಿಗ್ರಿಗಳದಾವ. ಕಣ್ಣಿಗೊಬ್ಬ ಡಾಕ್ಟರ್ ಅದಾನ, ಕಿವಿಗೊಬ್ಬ ಡಾಕ್ಟರ್ ಅದಾನ, ಮೂಗಿಗೊಬ್ಬ ಡಾಕ್ಟರ್ ಅದಾನ, ಮನುಷ್ಯನ ಪ್ರತಿಯೊಂದು ಅವಯವಗಳಿಗೊಬ್ಬ ಡಾಕ್ಟರ್ ಅದಾನ. ಆದ್ರೆ ಚನ್ನಬಸವಣ್ಣವರು 900 ವರ್ಷಗಳ ಹಿಂದೆ ಕರ್ಣ ಹಸಿಗೆ ಒಳಗೆ ಈ ದೇಹದ ವಿಜ್ಞಾನ ಎಲ್ಲ ಬರೆದಿಡ್ತಾರ. ಹಂಗಾರೆ ಅವ್ರು ಯಾವ ವಿಶ್ವವಿದ್ಯಾಲಯದಾಗ ಓದಿದ್ರು? ಏನಿಲ್ಲ ಬೇರೆಡೆ ಓದಿದ್ರ? ಎಲ್ಲಿ ಕಲ್ತಿದ್ರು ಅವ್ರು MBBS? ಹೆಣ್ಮಕ್ಳಿಗೆ ಗೊತ್ತಿಲ್ಲ ಗರ್ಭದೊಳಗಿನ ಪಿಂಡ ಹೆಂಗೆ ಉತ್ಪತ್ತಿ ಆಕೈತಿ, ಪಿಂಡ ಹೆಂಗೆ ಮೂಡ್ತೈತಿ, ತಲೆ ಅಂತ ಎಷ್ಟು ತಿಂಗಳಿಗೆ ಮೂಡ್ತೈತಿ, ಕಿವಿ ಎಷ್ಟು ತಿಂಗಳಿಗೆ ಮೂಡ್ತಾವ, ಕಣ್ಣು ಎಷ್ಟು ತಿಂಗಳಿಗೆ ಮೂಡ್ತೈತಿ, ಎದೆ ಎಷ್ಟು ತಿಂಗಳಿಗೆ ಮೂಡ್ತೈತಿ, ಹೊಟ್ಟೆ ಎಷ್ಟು ತಿಂಗಳಿಗೆ ಮೂಡ್ತೈತಿ, ಕೈಕಾಲು ಎಷ್ಟು ತಿಂಗಳಿಗೆ ಮೂಡ್ತೈತಿ, ಶಿಶು ಯಾವ ಅವಸ್ಥೆಯಲ್ಲಿ ಕುಂದಿರ್ತೈತಿ. 6 ತಿಂಗಳು ಬಂದಾಗನ ಯಾಕೆ ಗಂಡ ಹೆಂಡತಿಯರನ್ನ ಕುಂದಿರ್ಸಿ ಆರತಿ ಬೆಳಗಿದ್ರು? 6 ತಿಂಗಳಾದಾಗ ಯಾಕೆ ಹೆಣ್ಣು ಮಕ್ಕಳಿಗೆ ಬೈಕ್ ಹಚ್ತಾವ, ಯಾಕೆ ಅವ್ರಿಗೆ ಅದನ್ನು ತಿನ್ಬೇಕು ಇದನ್ನು ತಿನ್ಬೇಕಂತ ಹೆಚ್ಚಾಕತಿ? ಇದನ್ನೆಲ್ಲ ಕರ್ಣ ಹಸಿಗೆಯಲ್ಲಿ ಬರೀತಾನೆ. ಆತ ನೀನು ಹುಟ್ಟ ಸತ್ತಿಲ್ಲ, ಸುಡುಗಾಡು ಕಂಡಿಲ್ಲ, ಆದರೂ ಬರದಿಟ್ಟ. ಯಾವ ಜ್ಞಾನದಿಂದ ಬರದಿಟ್ಟ? ಒಂದ್ಸಲ ಹುಬ್ಬಳ್ಳಿ KMCಗೆ 5 ವರ್ಷಕ್ಕೊಮ್ಮೆ ಕಾರ್ಮೆಕ್ಸ್ ಅಂತ ಮಾಡ್ತಾರೆ. ಅಲ್ಲೆಲ್ಲ 5 ವರ್ಷದ ಸಂಶೋಧನೆಗಳನ್ನು ಒಂದು ಕಡೆ ಮಾಡಿಟ್ಟಿರ್ತಾರೆ. ಅದನ್ನು ನೋಡಕ್ಕೆ ಹೋದಾಗ ಒಬ್ಬ ಡಾಕ್ಟರ್ ಅಂತ ಹೇಳ್ತಿದ್ಲು, ಇದು ಹಿಂಗೆ ಇದು ಹಿಂಗೆ ಅಂತೇಳಿ. ಇದೆಲ್ಲ ನಾ ಅಂತ ಕೇಳಿದೆ, ಇದನ್ನು ಜೀವ ಇದ್ದಾಗ ಕಂಡುಹಿಡಿದ್ರು, ಜೀವ ಹೋದ ಮೇಲೆ ಕಂಡುಹಿಡಿದ್ರು ಅಂತ ಕೇಳಿದ ಮೇಲೆ ಇದ್ದಾಗ ಕಂಡುಹಿಡೋಕ್ಕಾಗೋದಿಲ್ಲ ರೀ, ಹೋದಾಗನ ಇದನ್ನೆಲ್ಲ ಕೋದಿವಿ ಅಂದರು. ನಮ್ಮವ್ರು ಇದ್ದಾಗನ ಹೇಳ್ಯಾರ ಅಂತ ಹೇಳಿದ್ದೆ ನಾ ಇದನ್ನೆಲ್ಲ. ನಮ್ಮವ್ರು ಇದ್ದಾಗನ ಸ್ಪಾಟ್ಸ್ ಆಫ್ ಹ್ಯೂಮನ್ಸ್ ಬಾಡಿ ಇಡೀ ಅನಾಟಮಿನೆಲ್ಲ ಹೇಳ್ತಾರೆ ಚನ್ನಬಸವಣ್ಣ ಕರ್ಣ ಹಾಸಿಗೆ. ಚಕ್ರಗಳ ವ್ಯವಸ್ಥೆಯನ್ನು ಕುರಿತು ಹೇಳ್ತಾರೆ. ಯಾವ್ಯಾವ ಚಕ್ರಗಳಲ್ಲಿ ಏನೇನು ದಳ ಐತಿ, ವರ್ಣ ಐತಿ, ಕುಳ ಐತಿ, ಅಕ್ಷರಗಳದಾವ. ಹಸಿವಾದಾಗ ಹೊಟ್ಟೆ ಒದರ್ತದ, ಯಾಕೆ ಒದರ್ತದ, ಅದು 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 ಆ ಶಬ್ದಗಳು ಅದಾವಂತಲ್ಲಿ ನೋಡಿ, ಆ ಶಬ್ದಗಳದಾವ. ಮನುಷ್ಯ ಅಂಗಾತ ಮಕ್ಕೊಂತೀರಿ, ಅಂಗಾತ ಹೇಳ್ತೀರಿ, ನಿಮ್ಮನ್ನ ಯಾರು ಎಬಸ್ತಾರ, ಮನಗಸ್ತಾರ? ಯಾವ ವಾಯು ಕೆಲಸ ಮಾಡ್ತತಿ? ಕಂಠದಾಗ ಉದಾನ ವಾಯು ಕುಂತು ದಡಗನ ಎಬಸಾಕಸ್ತತಿ, ಮನಗಸಾಕಸ್ತತಿ. ಸಂದು ಸಂದುಗಳಲ್ಲಿ ವ್ಯಾನ ವಾಯು ಕೂತ್ಕೊಂಡು ಕೈ ಮಾಡಾಕಸ್ತತಿ, ಕೈಗೆ ಬಿಡಾಕಸ್ತತಿ. ಒಂದೊಂದು ವಾಯುಗಳು ಡ್ಯಾಮೇಜ್ ಆದವು ಅಂದ್ರೆ ಹೇಳಕ್ಕೂ ಬರೋದಿಲ್ಲ, ಕುಂದ್ರಾಕೂ ಬರೋದಿಲ್ಲ, ವಾತ ರೋಗ ಬಂದ್ಬಿಡ್ತೈತಿ. ಇದನ್ನೆಲ್ಲವನ್ನು 900 ವರ್ಷಗಳಿಂದ ಕುಂತು ಹೇಳ್ತಾರೆ. ಅವ್ರ ಶರೀರ ವಿಜ್ಞಾನ ಹೇಳ್ತಾರೆ, ಮನಃಶಾಸ್ತ್ರ ಹೇಳ್ತಾರೆ, ಆತ್ಮನ ಇರುವಿಕೆಯನ್ನು ಹೇಳ್ತಾರೆ, ಭೂಮಿಯ ಹುಟ್ಟನ್ನು ಕುರಿತು ಹೇಳ್ತಾರೆ, ಬ್ರಹ್ಮಾಂಡ ಯಾವಾಗ ಸೃಷ್ಟಿ ಆತಂತಾರೆ, ಬ್ರಹ್ಮಾಂಡ ಭೂಮಿ ಹುಟ್ಟೋಕ್ಕಿಂತ ಮೊದಲು ಪರಮಾತ್ಮ ಹೆಂಗಿದ್ದ, ಯಾವ ಸ್ಥಿತಿಯಲ್ಲಿ ಇದ್ದ, ಅವ ಶೂನ್ಯನಾಗಿ ಹೆಂಗಿದ್ದ, ಯಾವ ಉದ್ದೇಶಕ್ಕಾಗಿ ಇದನ್ನು ಸೃಷ್ಟಿ ಮಾಡಿದ, ಯಾವ ಉದ್ದೇಶಕ್ಕೆ ಇದು ಹೆಂಗೆ ಸೃಷ್ಟಿ ಆತು, ಎದರ ಸಲುವಾಗಿ ಇಲ್ಲಿ ಜೀವರಾಶಿಗಳು ಭೂಮಿ ಒಳಗೆ ಬಂದವು, ಯಾಕೆ ಜೀವರಾಶಿಗಳ ಹೃದಯದಲ್ಲಿ ಪರಮಾತ್ಮ ಅಂತರ್ಮೂರ್ತಿಯಾಗಿ ನಿಂತಾನ, ಯಾವ ರೀತಿ ಇದನ್ನೆಲ್ಲವನ್ನು ನಡೆಸ್ತಾನ, ಇದಕ್ಕೆ ಸ್ಪಷ್ಟ ಉತ್ತರಗಳು ವೇದಗಳು ಹೇಳೋದ್ರಲ್ಲಿ ಎಡವುತ್ತಾವ. ವಚನಕಾರರು ಸ್ಪಷ್ಟವಾಗಿ ಅದಕ್ಕೆ ಉತ್ತರ ಕೊಡ್ತಾರೆ. ಅದಕ್ಕೆ ವಚನ ಸಾಹಿತ್ಯದಲ್ಲಿ ಎಲ್ಲವೂ ಇದೆ, ಎಲ್ಲವೂ ಇದೆ ವಚನ ಸಾಹಿತ್ಯದಲ್ಲಿ.
ಎಂಥ ಅದ್ಭುತ ವಚನ ಸಾಹಿತ್ಯ ಓದಿಬಿಟ್ರೆ ಅದ್ಭುತ ಆಗ್ತೈತಿ ನೋಡ್ರಿ. ಸೊನ್ನಲಿಗೆ ಸಿದ್ದರಾಮರ ಒಂದು ವಚನ, ಬಣ್ಣ ಹಲವಪ್ಪಲ್ಲಿ ಬಣ್ಣ ತಾನೊಂದೇಯಾಗಿ. ನಿಮಗೆಲ್ಲರಿಗೂ ಗೊತ್ತಾಕತೈತಿ ನೋಡಿ. ಇಷ್ಟು ಮಂದಿ ಕುಂತೀರಿ ಎಲ್ಲರೂ. ಅಕಸ್ಮಾತ್ ಎಲ್ಲರೂ ಅಪ್ಪಿ ತಪ್ಪಿ ಒಂದ ಸ್ವರೂಪದವರ ಇದ್ದಿಗಿದ್ರಿ ಅಂದ್ರೆ ಏನಾಕಿತ್ತು ಪರಿಸ್ಥಿತಿ ಲೆಕ್ಕ ಹಾಕ್ರಿ. ಇದನ್ನ ಹೇಳ್ತಾನೆ ಸಿದ್ದರಾಮ, ಹೇಳ್ತಾನೆ ಎಲ್ಲರದು ಒಂದೇ ಥರಪ್ಪ ಬಣ್ಣ, ಒಂದೇ ಥರ ಹೈಟ, ಒಂದೇ ಥರ ಎತ್ತರ, ಏನಾಗ್ತಿತ್ತು ಪರಿಸ್ಥಿತಿ? ಹಂಗಾರ ಒಂದ ಮನೆ ಒಳಗೆ ಒಂದು ತಾಯಿಗೆ ಒಬ್ಬ ತಂದೆ ತಾಯಿ, ಒಂದು ಗಂಡ ಹೆಂಡತಿಗೆ 6 ಮಕ್ಕಳು ಹುಟ್ಟಿದ್ರು 6 ಮಕ್ಕಳು ರೂಪಾನ ಬದ್ಲಿ ಅದಾವ, ಗುಣಾನ ಬದ್ಲಿ ಅದಾವ, ಹೆಸರ ಬದ್ಲಿ ಅದಾವ. ಹೆಂಗೆ ಬಂತಿದ್ದು ವಿಜ್ಞಾನ? ಯಾರು ಮಾಡಿದ್ರೆ ಇದನ್ನ ಒಳಗೆ ಕುಂತು? ಮನುಷ್ಯನಿಗೆ ಸಾಧ್ಯ ಐತ್ಯಾ? ಪ್ರಕೃತಿಯ ನಿಯಮದಲ್ಲಿ ಮನುಷ್ಯ ಇದ್ದದ್ದನ್ನು ಇದ್ದಂಗ ಇಟ್ಕೊಳಕ್ಕಾಗೋಲ್ದ, ಇನ್ನು ಇಲ್ಲದ್ದೆಲ್ಲಿಂದ ತರಕ್ ಹೊಕ್ಕ ನೀವು? ಇದ್ದದ್ದನ್ನು ಇದ್ದಂಗೆ ಇಟ್ಕೊಳಕ್ಕಾಗೋಲ್ಲ. ನೋಡಿ, ಬಣ್ಣ ಹಲವಪ್ಪಲ್ಲಿ ಬಣ್ಣ ತಾನೊಂದೇ ಆಗಿ. ಎಂಥ ಅದ್ಭುತವಾದ ವಿಜ್ಞಾನವನ್ನು ಹೇಳ್ತಾರೆ. ಎಲ್ಲ ಬಣ್ಣಗಳು ಎದರಿಂದ ಹುಟ್ಟುತ್ತಾವ್ರಿ? ಬಿಳೆ ಬಣ್ಣದಿಂದನ ಹುಟ್ಟುತ್ತಾವ. ಎಲ್ಲ ಬಣ್ಣಗಳು ಕೂಡಿದಾಗ ಯಾವ ಬಣ್ಣ ಉಳಿತೈತೆ ಅಂತ? ಬಿಳಿ ಬಣ್ಣನ ಉಳಿತೈತೆ ಅಂತ. ಬಿಳೆ ಬಣ್ಣಗಳನ್ನು ಸಂಸ್ಕಾರ ಮಾಡ್ಕೊಂತ ಹೋದ್ರೆ ಬಿಳಿ ಬಣ್ಣದಿಂದ ಒಂದೊಂದು ಬಣ್ಣ ಒಂದೊಂದು ಬಣ್ಣ ಒಂದೊಂದು ಬಣ್ಣ ಹೊರಗೆ ಬರ್ತೈತೆ ಅಂತ. ಉಷ್ಟು ಕೂಡಿಸ್ಕೊಂತ ಕೂಡಿಸ್ಕೊಂತ ಹೋದ್ರೆ ಕೊನೆಗೆ ಯಾವ ಬಣ್ಣ ಉಳಿತೈತೆ ಅಂತ? ಬಿಳಿ ಬಣ್ಣ ಒಂದ ಉಳಿತೈತೆ ಅಂತ ನೋಡಿ. ಹೌದಾ? ಹಂಗಾರ ಬಣ್ಣ ಹಲವಪ್ಪಲ್ಲಿ, ಬಣ್ಣ ನೋಡಾಕ ಆಕಾರ ಬೇರೆ ಅದಾವ, ಆದ್ರೆ ಉಷ್ಟು ಕೂಡಿಸಿದಾಗ ಬಣ್ಣ ಯಾವ್ದು ಉಳಿತೈತಿ? ಒಂದ ಉಳಿತೈತಿ, ಬಿಳೆ ಬಣ್ಣ. ವಿಂಗಡಿಸಿಕೊಂತ ಹೋದ್ರೆ ಬೇರೆ ಬೇರೆ ಮಾಡ್ಕೊಂತ ಹೋದ್ರೆ ನೂರಾರು ಬಣ್ಣಗಳಕ್ಕಾವ. ಈಗ ಇನ್ನೂ ಇನ್ನೂ ಕ್ರಾಸಿಂಗ್ ಮಾಡಿ ಮಿಕ್ಸಿಂಗ್ ಮಾಡಿ ಮಾಡಿ ಇನ್ನೂ ಸಾವಿರಾರು ಬಣ್ಣಗಳನ್ನು ಕಂಡು ಹಿಡಿದಾರ ಬಿಡ್ರಿ. ಬಣ್ಣಗಳನ್ನು ಬೇರ್ಪಡಿಸ್ಕೊಂತ ಹೋದ್ರೆ ನೂರಾರು ಬಣ್ಣಗಳಕ್ಕಾವ, ಆದ್ರೆ ಎಲ್ಲಾನು ಒಂದು ಗುಡಿಸ್ಕೊಂತ ಹೋದ್ರೆ ಕೊನೆಗೆ ಒಂದೇ ಬಣ್ಣ ಆಕತಿ. ಹಂಗ ಬಣ್ಣ ಹಲವಪ್ಪಲ್ಲಿ ಬಣ್ಣ ತಾನೊಂದೇ. ನೋಡಾಕ ನಾನಾ ಥರದ ಬಣ್ಣ ಅದಾವ ಅಂದ್ರು ಹುಟ್ಟು ಕೂಡಿಸಿದ್ರು ಎಲ್ಲಾದ್ರ ಬಣ್ಣದ ಮೂಲ ಸ್ವರೂಪ ಯಾವುದು? ಬಿಳಿ ಬಣ್ಣ ಒಂದೇ ಐತಿ. ಹಂಗ ಲೋಕದಾಗ ಇಷ್ಟ ಹಾಕೊಂಡ ಮಂದಿ ನೋಡಾಕ ಬ್ಯಾರೆ ಬೇರೆ ರೂಪದಂಗ ಬ್ಯಾರೆ ಬೇರೆ ಥರ ಕಾಣ್ತಾರಂದ್ರು ಇವರೆಲ್ಲರ ಮೂಲ ಬಣ್ಣ ಅದು ಮುಕ್ಕಣ್ಣ, ಪರಮಾತ್ಮನಿಂದ ಬಂದಂಥ ಜೀವಾತ್ಮರುಗಳಿವೆಲ್ಲ ಅಂತ ಹೇಳ್ತಾನೆ ಸೊನ್ನಲಿಗೆ ಸಿದ್ದರಾಮ. ನೋಡಿ, ಬಣ್ಣ ಹಲವಪ್ಪಲ್ಲಿ ಬಣ್ಣ ತಾನೊಂದಾಗಿ ಬಣ್ಣ ಮೂಜಗಕ್ಕೆ ಮುಕ್ಕಣ್ಣ. ಈ ಜಗತ್ತಿಗೆ ಮುಕ್ಕಣ್ಣ ಒಬ್ಬನಾದಾನಂತವ, ಪರಮಾತ್ಮ ಒಬ್ಬನಾದಾನಂತ. ವೇದಾಂತಿಗಳು ಆತನನ್ನು ಪರಬ್ರಹ್ಮ ಅಂತಾರೆ, ಆಗಮಿಕರು ಆತನನ್ನು ಪರಶಿವ ಅಂತಾರೆ, ಯಹೂದಿಗಳು ಆತನನ್ನು ಸುಪ್ರೀಂ ಗಾರ್ಡ್ ಅಂತಾರ, ಮುಸಲ್ಮಾನರು ಆತನನ್ನು ಅಲ್ಲಹ ಅಂತಾರ, ಬ್ರಹ್ಮಕುಮಾರಿಯರು ಆತನನ್ನು ಜ್ಯೋತಿ ಸ್ವರೂಪ ಅಂತಾರ, ಬಸವಾದಿ ಪ್ರಮುಖರು ಆತನನ್ನು ಲಿಂಗ ಅಂತ ಕರೀತಾರ. ಬಹುಶಃ ನಿಮಗೆಲ್ಲ ಗೊತ್ತೈತಿ ದೇವ್ರು ಹೆಂಗದಾನ ಅಂತ ತಿಳ್ಕೊಂಡು ಯೇಸುನ ಕೇಳಿದ್ರೆ ಗಾಡ್ is light ಅಂದಂತ. ಪರಮಾತ್ಮ ಹೆಂಗದಾನ ಅಂದ್ರೆ ಬೆಳಕಿನ ಸ್ವರೂಪದಾಗ ಅದಾನಂದ. ಹೆಂಗದಾನ? ಬೆಳಕಿನ ಸ್ವರೂಪದಾಗ ಅದಾನಂದ. ಮಮ್ಮದನ ಕೇಳಿದ್ರೆ ದೇವ್ರು ಹೆಂಗದಾನಂದ್ರೆ ಅಲ್ಲಾಹ ನೂರ್ ಹೈ ಅಂದಂತ. ನಿಜಗುಣ ಶಿವಯೋಗಿಗಳನ್ನು ಕೇಳಿದ್ರೆ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ಅಂದ್ರಂತ. ಬಸವಣ್ಣವ್ರನ್ನ ಕೇಳಿದ್ರೆ ಬೆಳಗಿಂಗೆ ಬೆಳಗು ಮಹಾ ಬೆಳಗು ಕೂಡಲ ಸಂಗಯ್ಯ ತಾನೇ ಬಲ್ಲ ಅಂದ್ರಂತ. ಹಂಗಾರೆ ನಿಮ್ಮನ್ನು ಕೇಳ್ತೀನಿ, ಗಾಡ್ is light ಅಂದ್ರೇನು? ಲೈಟ್ ಅಂದ್ರೇನು?
ಇಲ್ಲಿ ಹತ್ಯಾವ ಲೈಟ್ ಅಂದ್ರೆ ಇದು ಹೆಂಗದಾವ ಲೈಟು? ಬೆಳಕ. ಲೈಟ್ ಅಂದ್ರೆ ಬೆಳಕ. ಯೇಸು ಕ್ರಿಸ್ತನ ಗಾಡ್ is light ಅಂದ್ರು ಬೆಳಕ. ಅಲ್ಲಹ ನೂರ್ ಹೈ, ನೂರಂದ್ರೆ ಬೆಳಕ. ನಿಜಗುಣ ಶಿವಯೋಗಿಗಳ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ ಅಂದ್ರೆ ಬೆಳಕ. BASAVANNAನವರ ಬೆಳಗಿಂಗೆ ಮಹಾ ಬೆಳಗು ಕೂಡಿಪ್ಪ ಸುಖ ಕೂಡಲ ಸಂಗಯ್ಯ ತಾನೇ ಬಲ್ಲ ಅನ್ನುವಂಥದ್ದು ಬೆಳಕ. ಅವ್ರು ಕಂಡದ್ದು ಬೆಳಕ, ಇವ್ರು ಕಂಡದ್ದು ಬೆಳಕ. ಎಲ್ಲರೂ ಹೇಳಿದ್ದು ಒಬ್ಬ ಪರಮಾತ್ಮನ ಬಗ್ಗೆ. ಹೆಸರುಗಳು ಬೇರೆ ಅದಾವ. ನಿಮ್ಮಲ್ಲಿ ಹುಡುಗ ಹುಟ್ಟಿದ್ರೆ ಪ್ರಕಾಶ ಅಂದ್ರಿ, ಅವರಲ್ಲಿ ಹುಡುಗ ಹುಟ್ಟಿದ್ರು 100 ಸಾಯ ಬಂದ್ರಿ, ಅಲ್ಲಿನೂ 100 ಅಂದ್ರೆ ಬೆಳಕ. ಶಬ್ದಗಳು ಬೇರೆ ಅದಾವ, ರೂಪಗಳು ಬೇರೆ ಅದಾವ, ನಾಮಗಳು ಬೇರೆ ಅದಾವ. ಶಬ್ದ, ನಾಮ, ರೂಪ, ಕ್ರಿಯೆಗಳು ಬೇರೆ ಅದಾವ. ಒಳಗಿಪ್ಪ ಚೈತನ್ಯ ಏನೈತಿ ನೋಡು, ಅದು ಒಂದ ಐತಿ. ಅದಕ್ಕೆ BASAVANNAನವರು ಸಕಲ ಜೀವಾತ್ಮರಿಗೆ ಲೇಸ ಬಯಸಿದರು. ಸಕಲ ಜೀವಾತ್ಮ ಎಲ್ಲರೊಳಗೂ ಒಪ್ಪಾತ ನೀನೊಬ್ಬನೇ, ಒಳಗಿಪ್ಪಾತನು ನೀನೇ, ಹೊರಗಿಪ್ಪಾತನು ನೀನೇ, ಎನ್ನಂತರಂಗದೊಳಗೆ ಅಡಗಿಕೊಂಡಿರುವ ಚೈತನ್ಯ ನೀನೇ. ಜೇಡರ ದಾಸಿಮಯ್ಯ ಅದ್ಭುತವಾದ ಮಾತನ್ನು ಬರಿತಾನೆ. ಮಣಿಗಣ ಸೂತ್ರದಂತೆ ತ್ರಿಣಯಾನಿ ನಿಪ್ಪೆಯಯ್ಯ ಎಂತ ಅದ್ಭುತ ಮಾತು ನೋಡ್ರಿ. ಅದಕ್ಕೆ ಜಗತ್ತಿನಾಗ ಯಾರಿಗೂ ಕೆಟ್ಟ ಬಯಸಬಾರ್ದು ಅಂತ ಹೇಳ್ತಾರ ಅವ್ರು. ಅಲ್ಲಿ ಬಯಸಿವಿ ಅಂದ್ರೆ ಅದು ನಮ್ಮ ಕಾಲ ಮ್ಯಾಗ ನಾವು ಕಲ್ಲು ಹಾಕೊಂಡಂಗಂತ. ಅಲ್ಲಿರೋ ಚೈತನ್ಯ ಇಲ್ಲಿರೋ ಚೈತನ್ಯ ಒಂದ ಅಂತ, ಬೇರೆ ಅಲ್ಲಂತ. ನೋಡಾಕ ರೂಪದಾಗ ಬೇರೆ ಕಾಣಕತ್ತೈತಿ, ರೂಪದಾಗ ಆಕಾರದಾಗ ಬಣ್ಣದಾಗ ಬೇರೆ ಐತಿ. ಒಳಗೆ ಹೊಕ್ಕು ನೋಡಿದ್ರೆ ಅವನಲ್ಲಿರೋ ಚೈತನ್ಯ ನನ್ನಲ್ಲೂ ಐತಿ ಅಂತ, ನನ್ನಲ್ಲಿರೋ ಚೈತನ್ಯ ಅವನಲ್ಲಿ ಐತಿ ಅಂತ. ಯಾಕಂದ್ರೆ ಇಬ್ಬರು ಒಬ್ಬ ಪರಮಾತ್ಮ ಸೃಷ್ಟಿ ಮಾಡಿದ ಭೂಮಿ ಮ್ಯಾಗ ಬದುಕಾಕತ್ತೀವಿ, ಎಲ್ಲರ ನೆತ್ತಿ ಮ್ಯಾಗ ಬಡಿಯುವಂಥ ಸೂರ್ಯನ ಬಿಸಿಲು ಒಂದ ಐತಿ, ಭೇದಗಳಿಲ್ಲ ಅಂತ ಹೇಳ್ತಾರೆ ಶರಣರು. ಮತ್ತೆ ಎಲ್ಲಿ ತಂದ್ರಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ? ಅವ್ರ ತಲೆಯಾಗ ಹುಟ್ಟಿದ್ರು, ಇವರು ತೊಡೆಯಾಗ ಹುಟ್ಟಿದ್ರು, ಇವರು ತೋಳಿನ್ಯಾಗ ಹುಟ್ಟಿದ್ರು, ಇವ್ರದ್ದು ಇವ್ರು ಹೆಂಗಿದು ವಿಜ್ಞಾನ ಒಪ್ತೈತೆ ಎಲ್ಲಾರ? ಮತ್ತು ಹಂಗೆ ಅವಾಗ ಬಂದವ್ರು ಮತ್ತೆ ಈಗ ಯಾಕೆ ಬರೋವಲ್ರು? ಬಿತ್ತು ನೋಡ್ರಿ ನಿಮ್ಮ ವೇದಗಳು ಫೇಲ್ ಆಕ್ಕಾವಲ್ಲ, ಬಿದ್ದು ಹೋಗಿಬಿಡ್ತಾವಲ್ಲ. ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಬನ್ನಿ ಸ್ವಾಮಿ, ಚರ್ಚೆಗೆ ಬನ್ನಿ, ಎಲ್ಲ ಒಂದ ಅಂತೀರಿ ನೀವು, ಚರ್ಚೆಗೆ ಬನ್ರಿ ನೋಡು. ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆಗಾಶ್ರಯವಿಲ್ಲ, ಸ್ಪಷ್ಟ ತಿಳ್ಕೊಡ್ರಿ ಕುಂತವ್ರು. ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆಗಾಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನು ವ್ಯತ್ಯಾಸ ಇಲ್ಲ. ಏನನೋದಿ ಏನು ಕೇಳಿ ಏನು ಫಲ, ಕುಲಜನೆಂಬುವುದಕ್ಕೆ ಆವದು ದ್ರಷ್ಟ. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮತ್ವಂ ಆತ್ಮಜೀವ ಸಮಾಯುಕ್ತಂ ಕರ್ಣನಾಂ ವರ್ಣನಾಂ ಕಿಂ ಪ್ರಯೋಜನಂ. ಕಾಸಿ ಕಂಬಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಲವನರಿದವನೇ ಕುಲಜನು, ಲಿಂಗಸ್ಥಲವನರಿದವನೇ ಕುಲಜನು. ಏನು ಶಬ್ದಗಳನ್ನು ಬರೀತಾರೆ ಪುಣ್ಯಾತ್ಮರು. ಹೊಲೆಗಂಡಲ್ಲದ ಪಿಂಡಕ್ಕೆ ನೆಲೆಗಾಶ್ರಯವಿಲ್ಲ. ಈ ದೇಹ, ಈ ಪಿಂಡ, ಆತ ಮಹಾತ್ಮ ಆಗಲಿ, ಮಾನವ ಆಗಲಿ, ಸಂತ ಆಗಲಿ, ಶರಣ ಆಗಲಿ, ಯೋಗಿ ಆಗಲಿ, ಭೋಗಿ ಆಗಲಿ, ರೋಗಿ ಆಗಲಿ, ಶರೀರ ತೊಟ್ಕೊಂಡು ಭೂಮಿಗೆ ಬರ್ಬೇಕಾದ್ರೆ ತಾಯಿಯ ಮುಟ್ಟು ಗಟ್ಟಿ ಆದಾಗ ಬರ್ತಾನ. ಹೊಲೆಗಂಡಾಗ ಪಿಂಡ ಹೊರಗೆ ಬರ್ತೈತಿ, ಎಲ್ಲರಿಗೂ ಕ್ಷೇಮ ಐತಿ.
ಅಮೇರಿಕದವ್ರಿಗೂ ಒಂದೇ ಐತಿ, ರಷ್ಯಾದವ್ರಿಗೂ ಒಂದೇ ಐತಿ, ಇಂಗ್ಲೆಂಡ್ದವ್ರಿಗೂ ಒಂದೇ ಐತಿ, ಇಂಡಿಯಾದವ್ರಿಗೂ ಒಂದೇ ಐತಿ. ಭಾಳ ಅಂದ್ರೆ ಅಲ್ಲಿ ಒಂದಿಟ್ಟು ಬಿಸಿಲು ಕಡಿಮೆ ಬೀಳೋದಕ್ಕೆ ಕೆಂಪಗಾದವ, ಈ ಕಡೆ ಒಟ್ಟು ಬಿಸಿಲು ಹೆಚ್ಚು ಬೀಳೋದಕ್ಕೆ ಒಟ್ಟು ಕರ್ರಗಾದವ, ಇಟ್ಟ ವ್ಯತ್ಯಾಸ ಹೇಳ್ತಾರ ಅವ್ರು. ಆಸೆ, ಆಮಿಷ, ರೋಷ, ಹರುಷ ವಿಷಯಾದಿಗಳೆಲ್ಲ ಒಂದೇ. ಅಮೇರಿಕದವ್ರಿಗೆ ದುಃಖ ಆಗೈತೆ ಅಂತ ಇಂಗ್ಲೀಷ್ನಾಗ ಹೇಳ್ತಾರನ ಅವ್ರು? ಇಲ್ಲ. ಹೇಳುವಂಥ ಮಾತು ಎಷ್ಟು ಚಂದ BASAVANNA. ಅಮೇರಿಕದವ್ರಿಗೆ ದುಃಖ ಆಗೈತೆ ಅಂತ ಇಂಗ್ಲೀಷ್ನಾಗ ಎಂದಾರ ಅಳ್ತಾರನ್? ಇಲ್ಲ. ಅಥವಾ ಕರ್ನಾಟಕದವ್ರಿಗೆ ದುಃಖ ಆಗೈತೆ ಅಂತ ಕನ್ನಡದಾಗ ಅಳ್ತಾರನ್? ಅಮೇರಿಕದವ್ರಿಗೆ ಇಂಗ್ಲೀಷ್ನವ್ರಿಗೆ ದುಃಖ ಆದ್ರೂ ಕಣ್ಣಾಗ ನೀರು ಬರಬೇಕು, ಇಂಡಿಯಾದವ್ರಿಗೂ ದುಃಖ ಆದಾಗೂ ಕಣ್ಣಾಗ ನೀರು ಬರಬೇಕು. ಕಣ್ಣೀರಿಗೆ ಭಾಷೆ ಇಲ್ಲ, ದುಃಖ ದುಃಖನ. ಅದು ಭೂಮಿ ಮ್ಯಾಗ ಎಲ್ಲೇ ಜೀವರಾಶಿಗಳೈತೆ ಅಂದ್ರೆ ದುಃಖಕ್ಕೆ ಭಾಷೆ ಇಲ್ಲ, ಅದು ಪ್ರಕೃತಿಯಲ್ಲಿ ಹುಟ್ಟಿದ್ದು, ಅದನ್ನ ಯಾರು ಸೃಷ್ಟಿ ಮಾಡಿಲ್ಲ. ದುಃಖ ದುಃಖನ ಎಲ್ಲರಿಗೂ ಸಮಾನ ಸಮಾನ. ಇದು ಮೂಲ ಗುಣ. ಆಸೆ, ಆಮಿಷ, ರೋಷ, ವಿಷಯಾದಿಗಳೆಲ್ಲ ಒಂದೇ. ಆಸೆ ಏನು ಅಮೇರಿಕದವ್ರಿಗಿಲ್ಲ, ರಷ್ಯಾದವ್ರಿಗಿಲ್ಲೇನು, ಇಂಗ್ಲೆಂಡ್ದವ್ರಿಗಿಲ್ಲೇನು, ಇಂಡಿಯಾದವ್ರಿಗಿಲ್ಲೇನು? ಆಸೆ ಎಲ್ಲರಿಗೂ ಅದಾವ. ಏ ಇಲ್ರಿ, ಹೆಚ್ಚು ಕಡಿಮೆ ಇರಬಹುದು. ಈ ಕಡೆ ಅವ್ರಿಗೆ ಒಟ್ಟು ಈಗ ಸದ್ಯ ಇದ ಕರ್ನಾಟಕದಾಗನ ಈ ಕಡೆ ಹೋದ್ರೆ ದುಡಿತಕ್ಕ ಮಂದಿ ಭಾಳ ಭಾಳ ಜೀವ ಐತಿ, ಹೆಚ್ಚು ದುಡಿತೈತಿ. ಇಲ್ಲಿ ಬಂದ್ರೆ ಒಟ್ಟು ಕಡಿಮೆ, ಇನ್ನು ಕಲಬುರಗಿ ಕಡೆ ಹೋದ್ರೆ ಇನ್ನೂ ಕಡಿಮೆ ಆಕತಿ. ಈ ಕಡೆ ಈ ಕರ್ನಾಟಕದ ಮಲೆನಾಡಿನ ಪ್ರದೇಶದ ಮಂದಿ ಮಳೆ ಆದ್ರೆ ಹೊಲದಾಗ ಹೋಗಿ ನಿಂದಿರ್ತಾರ. ಈ ಸಗರನಾಡಿನ ಮಂದಿ ಮಳೆ ಆಗಕತ್ರ ಮನೆಗೆ ಬರ್ತಾರೆ. ವ್ಯತ್ಯಾಸ ಇಷ್ಟ ಐತಿ. ಕೆಲವು ಕಡೆ ದುಡಿತ ಹೆಚ್ಚದಾವ, ಕೆಲವ್ರ ಕಡೆ ಈಗ ಆಫ್ರಿಕಾ ಖಂಡದಾಗ ಹೆಚ್ಚು ಸೋಮಾರಿಗಳು, ಹೆಚ್ಚು ದುಡಿದೇ ಇಲ್ಲವು. ಇನ್ನೂ 50 ವರ್ಷ ಹಿಂದದಾವ ನಮಗಿಂತ. ನೋಡಿ, ನಮಗಿಂತ 50 ವರ್ಷ ಹಿಂದದಾವ ಆಫ್ರಿಕಾ ಖಂಡದಾಗ. ಎಷ್ಟು ಸೋಮಾರಿಗಳಂದ್ರೆ ಆಫ್ರಿಕಾಕ್ಕೆ ಹೋಗಿ ಬಂದವ್ರನ್ನ ಕೇಳ್ತಿರ್ತೀನಿ ನಾನು, ನಮ್ಮಲ್ಲಿ ನೀರು ಸಿಗತೈತೆ ಅಂದ್ರೆ ಬಡದಾಡಿ ಹೊಲಕ್ಕೆ ಕಾಸಿಕೊಂಡು ನೀರಾವರಿ ಮಾಡ್ಕೊಂತಾರ. ಅಲ್ಲಿ ಹಿಂಗೆ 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 ಒಂದು ಮಳ ತೆಗೆದ್ರೆ ನೀರು ತುಂಬಿ ತುಳುಕ್ಯಾಡಿದ್ರೆ ಅದನ್ನು ಬಗ್ಗಿ ತೊಗೊಳೋದ್ರ ಮಕ್ಕಳು ಅಷ್ಟು ಮುಗ್ಗಲಿಗೇಡಿ ಮಂದಿ ಅಂತವ್ರು ನೋಡಿ. ಹಿಂಗಾಗಿ ಇವತ್ತಿಗೂ ಇಂಪ್ರೂವ್ ಆಗಿಲ್ಲ ಆಫ್ರಿಕಾ ಖಂಡ. ಇವತ್ತಿಗೂ ನಮಗಿಂತ 50 ವರ್ಷ ಹಿಂದದಾವ. ನಮ್ಮ ಲೆವೆಲ್ ಬರ್ಬೇಕಾದ್ರೆ 50 ವರ್ಷ ದುಡಿಬೇಕಂತವ್ರು. ನಮ್ಮಲ್ಲಿ ಹೋದ ಮಂದಿ ಅಲ್ಲಿದ್ದುಕೊಂಡು ಅವ್ರನ್ನ ಕೈಯಾಗಿಟ್ಕೊಂಡು ಅವ್ರನ್ನ ದುಡಿಸಿಕೊಂಡು ಬರ್ತಾರೆ, ಇವ್ರು ಶ್ರೀಮಂತರಾಗಿ ಬರ್ತಾರೆ. ಆದ್ರೆ ಅವ್ರು ಆಗೋಲ್ರು. ಕಾರಣ ಜ್ಞಾನ ಇಲ್ಲ, ವಿಚಾರ ಇಲ್ಲ, ದುಡಿಬೇಕಾದ ಸಾಮರ್ಥ್ಯ ಎಲ್ಲ ಐತಿ. ಆಲಸ್ಯ ಮುಗ್ಗಲಿಗೇಡಿತನ ಅವ್ರನ್ನ ಒಗದು ಬಿಟ್ಟತಿ ಎಲ್ಲರಿಗೂ. ಕೆಲವ್ರಿಗೆ ದುಡಿಬೇಕನ್ನೋ ಛಲ ಐತಿ, ಕೆಲವ್ರಿಗೆ ಇದ್ರಾಗ ಬದುಕಬೇಕನ್ನೋ ಛಲ ಐತಿ, ಇನ್ನು ಕೆಲವ್ರಿಗೆ ಏನಾರ ಸಾಧಿಸ್ಬೇಕನ್ನೋದೈತಿ. ಇವು ಪ್ರಪಂಚದ ಎಲ್ಲ ಜೀವರಾಶಿಗಳಿಗೆ ಅದಾವ ಆಸೆ, ಆಮಿಷ. ಆಮಿಷಕ್ಕೆ ಎಲ್ಲರೂ ಒಳಗಕ್ಕಾರ. ನೀವು ಆರಿಸಿ ಕಳಿಸಿದ MLAಗಳನ್ನು ಹೋಗಿಬಿಟ್ರು ಆಮಿಷಕ್ಕೆ ಒಳಗಾಗಿ. ಎಲ್ಲಿ ಸರಿ 5 ವರ್ಷ ಮಾಡ್ಕೊಂತ ಕುಂದ್ರ ಬದಲಿ ಸುಮ್ಮನೆ ಒಂದಿಷ್ಟು ತೊಗೊಂಡು ಕುಂತು ಬಿಡೋಣ ಅಂತೇಳಿ ಆಮಿಷ ಯಾರು ಬಿಟ್ಟಾರ? ಹೌದಲ್ಲ, ಹೋಗಿಬಿಟ್ರು, ಜಿಗದು ಹೋಗಿಬಿಟ್ರು ಅವರು. ನಮ್ಮನ್ನು ಕಳಿಸ್ಯಾರ, ನಮ್ಮನ್ನು ಮಾಡ್ಯಾರ, ಏನಾದಿತ್ತು ಪರಿಸ್ಥಿತಿ, ಎಂತಾದಿತ್ತು ಪರಿಸ್ಥಿತಿ ನೋಡ್ರಿ. ಸ್ವಾರ್ಥಿಗಳು ಜಗತ್ತಿನಲ್ಲಿ ಹುಟ್ಟಿದ್ರೆ, ಒಲೆಯಾಗ ಉಣ್ಣೋರು ಹುಟ್ಟಿದ್ರೆ ಈ ಪರಿ ಹದಿಗೆಟ್ಟು ಹೋಗತ್ತೆ ಅಂತ. ಅದಕ್ಕೆ ಹಿಂದಿನ ಕಾಲದಾಗ ರಾಜ ಮಹಾರಾಜರು ಎಷ್ಟು ಶಾಣ್ಯಾರಿದ್ರಂದ್ರೆ ರಾಜನಂತ ರಾಜ ಸಹಿತ ವರ್ಷದಾಗ ತಿಂಗಳಾನಗಟ್ಲೆ ದೊಡ್ಡ ಡೇರೆ ಹೊಡೆದು ಪೆಂಡಾಲ್ ಹೊಡೆದು ತಾನೂ ಬಂದು ಒಂದು ಕಡೆ ಸಿಂಹಾಸನ ಹಾಕ್ಕೊಂಡು ಪ್ರಜೆಗಳನ್ನು ಕುಂದ್ರಿಸಿ ಆಸ್ಥಾನದ ಗುರುಗಳನ್ನು ಕರ್ಕೊಂಡು ಬಂದು ತಿಂಗಳಾನಗಟ್ಲೆ ಪ್ರವಚನ ಕೇಳ್ತಿದ್ರು. ಕಾರಣ ಅದು ಬ್ರೆಕ್ ಹಾಕೋ ಕೆಲಸ ಮಾಡ್ತಿತ್ತು. ಜನಕ ಮಹಾರಾಜನ ಆಸ್ಥಾನದಲ್ಲಿ ಅಷ್ಟು ದೊಡ್ಡ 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 ಅಷ್ಟಾವಕ್ರನಂಥ ದೊಡ್ಡ ದೊಡ್ಡ ಜ್ಞಾನಿಗಳಿದ್ರು. ಸಾಕ್ರೆಟಿಸ್ನಂಥ ಜ್ಞಾನಿಗಳ ತತ್ವಜ್ಞಾನಿಗಳನ್ನು ಕೇಳ್ತೀವಿ, ಅಲೆಕ್ಸಾಂಡರ್ನಂಥ ತತ್ವಜ್ಞಾನಿಗಳು ಕೇಳ್ತೀವಿ. ಎಲ್ಲರೂ ಯಾಕೆ ಕೆಲಸ ಮಾಡ್ತಿದ್ರಂದ್ರೆ ಮಾನವನ ಜೀವನ ಭಾಳ ಲಂಗ ಲಗಾಮಿಲ್ಲದಂಗೆ ಓಡ್ತಿರ್ತತಿ, ಅದನ್ನು ಬ್ರೇಕ್ ಹಾಕಿ ನಿಲ್ಲಿಸೋ ಕೆಲಸ ಯಾವ ಮಾಡ್ತಾವಂದ್ರೆ ಇಂಥ ಆಧ್ಯಾತ್ಮಿಕ ಕಾರ್ಯಗಳು ಮಾಡ್ತಾವಂಥೇಳಿ ಮನುಷ್ಯನನ್ನು ಒಂದು ಕಡೆ ಕುಂದ್ರಸಾಕ ಹಚ್ಚಿದ್ರು ಅವ್ರು. ತಿಳುವಳಿಕೆ ಬರ್ತೈತಿ, ಜ್ಞಾನ ಬರ್ತೈತಿ. ತಿಳುವಳಿಕೆ ಇಲ್ಲಾರದ ಕಟ್ಟಿದ ಮನೆ ಬಿದ್ದು ಹೋಕತಿ. ಅದ ಸ್ವಲ್ಪ ಇಂಜಿನಿಯರ್ನ ಕೇಳಿ ಕಟ್ಟಿದ ಮನೆ ಭಾಳ ದಿನ ಉಳ್ಕೊಂತೈತಿ. ಕಾರಣ ಏನು? ಬಲ್ಲವ್ರನ್ನ ಕೇಳಿ ಬದುಕಿದ್ರೆ ಜಗತ್ತಿನೊಳಗೆ ಬರೋ ಕಷ್ಟಗಳು ಕಡಿಮೆ ಆಕ್ಕಾವಂತ. ಬಲ್ಲವ್ರನ್ನ ಕೇಳಿ. ಅದಕ್ಕೆ ಮಡಿವಾಳಪ್ಪ ಹೇಳ್ತಾನ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ ಅಲ್ಲ ಅಂತ ಅನಬಾರದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ತಿಳಿದಷ್ಟು ಹೇಳಿದ್ರೆ ಅಲ್ಲ ಅನಬಾರದಂತ. ಹೌದಪ್ಪ, ಅವ್ರ ಅನುಭವದಿಂದ ಹೇಳಾಕತ್ತಾರ ಅಂತ ಹೇಳ್ತೈತೆ. ಯಾಕೆ ಇವತ್ತು ಶರಣರ ವಚನಗಳು ಇನ್ನೂ ನಿಂತಾವ ನಮ್ಮ ಮಧ್ಯದಲ್ಲಿ ಅಂದ್ರೆ ಅವು ಅನುಭವದಿಂದ ಹೇಳಿದ ಮಾತುಗಳದಾವ. ಅವು ಅನುಭವದಿಂದ ಹೇಳಿದ ಮಾತುಗಳದಾವ. ಸುಮ್ಮನೆ ಕಾವ್ಯ ಅಂತ ಬರೋದಿಲ್ಲ, ಸುಮ್ಮನೆ ಬರಿಬೇಕಂತ ಬರೋದಿಲ್ಲ, ಚುಟುಕಂತ ಬರೋದಿಲ್ಲ, ಅನುಭವದಿಂದ ಬರದಾರ ಅವ್ರು. ಎಂಥ ಅನುಭವ ಅಂದ್ರೆ ಅವರ ನಡೆನುಡಿ ಒಂದಾಗಿ ಬರೆದಂಥ ಮಾತುಗಳು, ಅವರ ನಡೆನುಡಿ ಒಂದಾಗಿ ಬರೆದಂಥ ಮಾತುಗಳು. ಅದಕ್ಕೆ ಇವತ್ತಿಗೂ ಉಳ್ಕೊಂಡಾವ್ ನೋಡಿ. ಯಾವ ಕಾಲಕ್ಕೆ ಈ ವಚನ ತೆಗೆದು ಒಗಿತೀರಿ ನೀವು? ಎಲ್ಲ ಕಾಲಕ್ಕೂ ಬೇಕಾಯ್ತು. ಆಸೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ, ಎಲ್ಲರಿಗೂ ಸೇಮ್ ಅದಾವ. ಅವ್ರಿಗೂ ಆಸೆ ಅದಾವ, ಅವ್ರಿಗೂ ದುಃಖ ಆಕತಿ, ಅವ್ರಿಗೂ ಸುಖ ಆಕತಿ. ಅವರು ಖುಷಿ ಆದಾಗ, ಅವ್ರಿಗೆ ಖುಷಿ ಆದಾಗ ಅವರು ನಗ್ತಾರ, ನಿಮಗೂ ಖುಷಿ ಆದಾಗ ನೀವು ನಗುತ್ತೀರಿ, ದುಃಖ ಆದಾಗ ನೀವು ಅಳ್ತೀರಿ. ನಮ್ಮೊಳಗೆ ಯಾರಾದರೂ ತೀರ್ಕೊಂಡ್ರೆ ನಾವು ದುಃಖ ಮಾಡ್ಕೊಂತೀವಿ, ಅವ್ರ ಧರ್ಮದಾಗ ಅವರು ತೀರ್ಕೊಂಡ್ರೆ ಅವರು ದುಃಖ ಮಾಡ್ತಾರ. ನೋಡ್ರಿ, ಜಗದ್ಗುರುಗಳು ಹೇಳೋ ಮಾತು ನನಗೆ ನೆನಪಾಗ್ತಿರ್ತದೆ. ಗದಗಿನ ಶ್ರೀಗಳು ಹೇಳುವಂಥ ಮಾತು, ಅಜ್ಜವ್ರು ಹೇಳುವಂಥ ಮಾತು, ಸ್ವಾಮಿ ಪ್ರಪಂಚದಲ್ಲಿರ್ತಕ್ಕಂಥ ಮಾನವನ ರಚನೆ ಒಂದೇ ಐತಿ, ಎಲ್ಲ ಮನುಷ್ಯರು ಒಂದೇ, ಒಂದೇ ಪರಮಾತ್ಮನಿಂದ ಬಂದವರು ನಾವೆಲ್ಲ. ಅದಕ್ಕೆ ಭೇದ ಮಾಡಬಾರದು, ಒಡಿಬಾರದು, ಒಡೆದು ಆಳಬಾರದು. ಅವ್ರವ್ರ ಧರ್ಮದಾಗ ಅವ್ರು ಬದುಕಲಿ, ಅವ್ರವ್ರ ನೆಲದಾಗ ಅವ್ರು ಬದುಕಲಿ, ಹೊಂದಾಣಿಕೆ ಮಾಡಿಕೊಂಡು ಬದುಕಿದಾಗ ಪ್ರಕೃತಿ ಬೆಳೀತದ. ಹೊಡೆದಾಡಿದ್ರು, ನೀವು ಇಲ್ಲಿ ಬರಂಗಿಲ್ಲ, ನಾವು ಅಲ್ಲಿ ಬರಂಗಿಲ್ಲ. ಶಿಸ್ತು ಮಳೆ ಹೊಡಿತು, ಮಸೂತ್ಯ ಕುಂತು ಉಣ್ಣಾಕತ್ತಾರೆ ಈಗ ಜಕ್ಕಸ್ತ. ಉಣ್ಲಿಲ್ಲ ಅಂದ್ರೆ ಅವ್ರ ಅಪ್ಪ ಉಣ್ತಾನಲ್ಲ, ಉಣ್ಣಾಕಬೇಕಲ್ಲಿ. ಪ್ರಕೃತಿ ಪಾಠ ಕಲಿಸ್ತದೆ ಸ್ವಾಮಿ, ನೀವು ಎಟ್ಟು ಹಾರಾಡಿದ್ರು ಕಲಿಸ್ತದೆ. ನಾವು ಅದನ್ನು ಮುಟ್ಟಂಗಿಲ್ಲ, ನಾವು ಅವ್ರನ್ನ ಮುಟ್ಟಂಗಿಲ್ಲ. ಏನ್ ನೋಡ್ಬೇಕು, ಒಂದು ಊರನ್ನವ್ರು, ಒಂದು ಓಣಿಯವರು, ನಾವು ಬರಂಗಿಲ್ಲ, ನಾವು ಬರಂಗಿಲ್ಲ. ಶಿಸ್ತು ಮಳೆ ಹೊಡೆದ ನೀರಾಗ ನಿಂತು ಜಕ್ಕಸ್ತ ಕೆಳಗೆ ಜಾತಿ ಮಂದಿಯವ್ರ ಮನೆಗೆ ಬಂದು ಮಕ್ಕೊಂಡ್ರು. ಮಕ್ಕೊಳಕ ಬೇಕದು, ಮನಗಸ ಕಾಸ್ತತಿ ಸ್ವಾಮಿ. ಪ್ರಕೃತಿ ಯಾರ ಮಾತು ಕೇಳುವುದಿಲ್ಲ, ಅದು ಪರಮಾತ್ಮನಿಗೆ ಅಧೀನ ಐತಿ. ನೀವು ಎಷ್ಟು ಶೀಲ ಮಾಡ್ತೀರಿ, ನೀವು ಎಷ್ಟು ಮಾಡ್ತೀರಿ, ಮಾಡಂತದು ಒಂದು ದಿನ ಓದು ಒಗಿತು, 30 ವರ್ಷದ ಸುಖ ಎಲ್ಲ 3 ತಾಸಿನಾಗ ಇಳಿಸಿ ಕೈ ಬಿಡ್ತದೆ.
ಅದು ಹಂಗೈತಿ, ಏನು ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ಹೇಳ್ತಾರ ಅವರು ಶರಣರು, ಹೊಂದ್ಕೊಳ್ರಿಪ್ಪ ಈಗ ಸುಮ್ಮನೆ ಅಂತ ಹೇಳ್ತಾರ ಅವ್ರು. ಮುಂದೆ ಈಗ ತಣ್ಣಗೆ ಕಲ್ಕೋರಿಪ್ಪ, ಮುಂದೆ ಬಡದು ಕಲ್ಸೋರು ಬರ್ತಾರ ಅಂತ ಹೇಳ್ತಾರ ಅವ್ರು. ಕಾಲು ಹಂಗೆ ಬರ್ತೈತಿ ಸ್ವಾಮಿ, ಕಾಲು ಹಂಗೆ ಬರ್ತೈತಿ, ಏನು ಮಾಡಕ್ಕೆ ಬರೋದಿಲ್ಲ. ಹೊತ್ತಿ ಹೆಂಗೆ ಯಾರ್ಯಾರಿಗೆ ಯಾವ ಟೈಮಿಗೆ ಬರ್ತೈತಿ ಗೊತ್ತಿಲ್ಲ. ಯಾಕೆ ನಾವು ನೀವು ಕುಂತು ಮನೆಗೆ ಪಿಲ್ಲರ್ ಅದಾವ, ಈ ಭೂಮಿಗೆ ಪಿಲ್ಲರ ಇಲ್ಲ, ತಿರ್ಗಾಕತ್ತೈತಿ ಸುಮ್ಮನೆ ಇದು ಅಂತರ್ಜ ಇದ್ರೊಳಗೆ ತಿರ್ಗಾಕತ್ತೈತಿ. ಇದು ನೋಡಿರ್ಬೇಕಾರೆ ಯೂಟ್ಯೂಬ್ನ್ಯಾಗ ಹೋಗಿ ನೋಡ್ರಿ ನೀವು, ಭೂಮಿ ಹೆಂಗೆ ತಿರ್ಗಾಕತ್ತೈತಿ ಅಂದ್ರೆ ಸುಮ್ಮನೆ ಇದು ಒಂದು ಗ್ರಹ ಆಗಿ ತಿರ್ಗಾಕತ್ತೈತಿ, ಎಲ್ಲವೂ ತಿರುಗ್ತಾವಂತ ಇದು ತಿರ್ಗಾಕತ್ತೈತಿ. ತಿರುಗೋದ್ರಾಗ ಒಟ್ಟು ಹೆಚ್ಚು ಕಡಿಮೆ ಆಗಿ ಏನಾರ ಆಗಿ ತಿರುಗತು, ತಿರುಗೇ ಹೋತ. ಒಂದು ರಾಜ್ಯಕ್ಕೆ ಪ್ರವಾಹ ಬರೋದಿಲ್ಲ, ಒಂದು ದೇಶಕ್ಕಲ್ಲ. ಅಮೇರಿಕನೂ ಹೋಗತಿ, ಇಂಗ್ಲೆಂಡ್ ಹೋಗತಿ, ಎಲ್ಲ ಹೋಗತಿ. ಯಾಕೆ ಎಲ್ಲವೂ ಎಲ್ಲಿ ಅದಾವ? ಭೂಮಿ ಮ್ಯಾಗ ಅದಾವ. ಅದಕ್ಕೆ ಭೂಮಿ ಮೇಲೆ ಹುಟ್ಟಿದ ಜೀವರಾಶಿಗಳೆಲ್ಲ ಒಂದ, ಅಲ್ಲಿ ಭೇದಿಲ್ಲ. ಭಾಷೆ ಬೇರೆ ಇರ್ಬೋದು, ನೀವು ಕನ್ನಡ ಮಾತಾಡ್ಬೋದು, ಮಗ್ಲ ಮಹಾರಾಷ್ಟ್ರದವ್ರು ಮರಾಠಿ ಮಾತಾಡ್ಬೋದು, ಒಡಿಸ್ಸಾದವ್ರು ಒಡಿಸ್ಸಿ ಮಾತಾಡ್ಬೋದು, ಮತ್ತು ನಮ್ಮ ದೇಶ ಬಿಟ್ಟು ಹೋದ್ರೆ ಅವ್ರು ಚೈನಿ ಮಾತಾಡ್ಬೋದು, ಅವ್ರು ಜಪಾನಿ ಮಾತಾಡ್ಬೋದು, ಅವ್ರು ರಷ್ಯನ್ ಲ್ಯಾಂಗ್ವೇಜ್ ಮಾತಾಡ್ಬೋದು, ಅಮೇರಿಕದವ್ರು ಇಂಗ್ಲೀಷ್ ಮಾತಾಡ್ಬೋದು. ಭಾಷೆಗಳು ಮಾನವನ ಬುದ್ಧಿಯಿಂದ ಹುಟ್ಟಿದ್ವೆ ಹೊರತು ಆತ್ಮನ ಪ್ರತೀಕಗಳಲ್ಲ. ಭಾಷೆ ಯಾವುದಾದ್ರೇನು, ಹಸಿವಾದಾಗ ತುತ್ತು ಮಾಡಿಬಿಟ್ರೆ ಎಲ್ಲರೂ ನಮಗೆ ನೀಡ್ತಾರ. ಇದಕ್ಕೆ ಯಾವುದು ಭಾಷೆ ಇಲ್ಲ, ಇದು ಪರಮಾತ್ಮನ ಭಾಷೆ, ಇದು ಪರಮಾತ್ಮನ ಭಾಷೆ. ಯಾವುದೋ ಒಂದು ದೇಶದಾಗ ಬಡತನಿದ್ರೆ ಇನ್ನೊಂದು ದೇಶದವರು ಸಹಾಯ ಮಾಡ್ತಾರಲ್ಲ, ಯಾಕೆ ಮಾಡ್ಬೇಕಾಗಿತ್ತು? ಮಾನವೀಯತೆ. ಈಗ ಸಿಕ್ಕಾಪಟ್ಟಿ ಪ್ರವಾಹ ಹರಿಯಾಕತ್ತೈತಿ, ಎಲ್ಲೆಲ್ಲಿಂದನೋ ಎಲ್ಲರೂ ಸಂಗ್ರಹ ಮಾಡಿ ಕಳ್ಸಾಕತ್ತಾರ, ನಮ್ಮದು ಓಟ್ ಹೋಗ್ಲಿ. ಯಾರ್ಯಾರು ತಮ್ಮ ತಮ್ಮ ಮನೆಯಿಂದ ಮಾಡಿದ ರೊಟ್ಟಿ ಕಳ್ಸಾಕತ್ತಾರ, ಅಂಗಡಿ ಒಳಗಿರ್ತಕ್ಕಂಥ ಸಾಬೂನು ಕಳ್ಸಾಕತ್ತಾರ, ಬಿಸಿಗಿಟ್ಟು ಕಳ್ಸಾಕತ್ತಾರ. ಆದ್ರೆ ಅಲ್ಲಿ ಸಂಕಷ್ಟಕ್ಕೆ ಈಡಾಗೈತೆ ಅಂತ ಕಳ್ಸಾಕತ್ತಾರ. ಚಲೋ ಇದ್ರೆ ನಾವು ಯಾರು ಹಂಗೆ ಕಳಿಸ್ತಿದ್ದಿಲ್ಲ. ಈಗ ಅವ್ರಿಗೆ ಕಳಿಸ್ಬೇಕಾಗೈತಿ. ಯಾಕೆ? ಅಲ್ಲಿದ್ದವ್ರು ನಮಗೆ ಸಂಬಂಧಿಕರೇನಲ್ಲ, ಅವರು ಹತ್ತಿದವರಲ್ಲ, ಹೊಂದಿದವರಲ್ಲ, ಬೀಗರಲ್ಲ, ಬಿಜ್ರಲ್ಲ ಕರೆ. ಆದರೂ ನಾವು ಕಳಿಸ್ತೀವಿ. ಕಾರಣ, ರಕ್ತ ಸಂಬಂಧಗಳಕ್ಕಿಂತಲೂ ಈ ಪ್ರಪಂಚದಲ್ಲಿ ಹುಟ್ಟಿದ ಮಾನವರೆಲ್ಲರೂ ಒಂದೇ ಜನಾಂಗಕ್ಕೆ ಸೇರಿದವರದೀವಿ. ಅವರಿಗಾದರೂ ದುಃಖ ದುಃಖನ, ಅವರಿಗಾದ ಪರಿಸ್ಥಿತಿ ನಾಳೆ ನಮಗೂ ಆದೀತು. ಅದಕ್ಕೆ ಒಬ್ಬರ ಕಷ್ಟದಾಗ ಒಬ್ಬರು ಭಾಗಿಯಾಗುವುದು ಮಾನವ ಧರ್ಮ ಅಂತ ತಿಳ್ಕೊಂಡು ಇಲ್ಲಿ ನಮಗಾಗಿಲ್ಲ ಅಂದರೂ ಇಲ್ಲಿಂದ ಮಾಡಿ ನಾವು ಅಲ್ಲಿ ಕಳಿಸ್ಬೇಕಾಗೈತಿ. ಇದ ಮಾನವೀಯತೆಗೆ ತುಡಿತಕ್ಕಂಥ ಮನಸ್ಸು. ಒಂದೇ ಆಸೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ. ಇದಕ್ಕೆ ಯಾವ ಡಿಗ್ರಿನೂ ತೊಗೋಬೇಕಾಗಿಲ್ಲ ನೀನು, ಯಾವ ಸರ್ಟಿಫಿಕೇಟು ಬೇಡ, ಯಾರು ನಿನಗೆ ಸಿಕ್ಕ ಹಾಕೋದು ಬೇಡ. ನಿನ್ನ ಮನಸ್ಸು ಹೇಳ್ತತಿ, ಹಿಂಗೆ ಬದುಕಪ್ಪ ಅಂತ ಹೇಳ್ತತಿ, ಸಹಾಯ ಮಾಡಂತ ಹೇಳ್ತತಿ. ನೋಡಿ ಎಷ್ಟು ಚಂದ ಐತಿ ನೋಡಿ. ಅದಕ್ಕೆ ಎಲ್ಲಿಂದ ತಂದ್ರೆ ನೀವು ತಲೆಯಾಗ ಹುಟ್ಟಿದವ್ರನ್ನ ಕಿವ್ಯಾಗ ಹುಟ್ಟಿದವ್ರನ್ನ ಅಂತ ಹೇಳ್ತಾರೆ BASAVANNA ವರು. ಎಲ್ಲಿಂದ ತಂದ್ರೆ ಓಯಪ್ಪ ನೀವು ಅವ್ರನ್ನೆಲ್ಲ? ಎಲ್ಲರೂ ತಾಯಿ ಗರ್ಭದಿಂದನ ಬಂದಾರ. ಮಹಾತ್ಮರಿಂದ ಹಿಡ್ಕೊಂಡು ಎಲ್ಲರೂ ಭೂಮಿಗೆ ಬರಬೇಕಾದ್ರೆ ತಾಯಿ ಗರ್ಭ ಸಂಜಾತರ ಅದಾರ. ಮನುಷ್ಯ ಮನುಷ್ಯರ ನಡುವೆ ಭೇದ ತರಬೇಡ್ರಿ, ಯಾಕಂದ್ರೆ ಇವರೆಲ್ಲರೂ ಒಬ್ಬ ಪರಮಾತ್ಮನಿಂದ ಬಂದವರ, ಒಬ್ಬ ದೇವನಿಂದ ಬಂದವರ. ನಮ್ಮ ನಮ್ಮ ಬುದ್ಧಿ ಮಟ್ಟಕ್ಕೆ ತಕ್ಕಂಗೆ ಧರ್ಮಗಳು ಬೇರೆ ಇರಬಹುದು, ಭಾಷೆಗಳು ಬೇರೆ ಇರಬಹುದು, ಸಂಸ್ಕೃತಿ ಬೇರೆ ಇರಬಹುದು. ಭಾರತ ದೇಶದ ಪರಂಪರೆಯಲ್ಲಿ ಲಗ್ನ ಮಾಡ್ಬೇಕಾದ್ರೆ ಕೊರಳಿಗೆ ತಾಳಿ ಕಟ್ಬೋದು, ಕ್ರಿಶ್ಚಿಯನ್ರ ಕೈ ಉಂಗುರ ಇಡ್ತಾರ. ಅದ್ಯಾಕ್ರಿ ನಮ್ಮಂಗೆ ಯಾಕೆ ಮಾಡೋದಿಲ್ಲ ಅಂದ್ರೆ ಅದು ಅವ್ರ ಸಂಸ್ಕೃತಿ.
ಅವ್ರ ಸಂಸ್ಕೃತಿ ಅದು, ಅವ್ರ ಪರಂಪರೆ ಅದು. ಈ ದೇಶದಾಗ ನಿಂದನ್ನು ನೀ ಗೌರವಿಸಿ ಹೌದಲ್ಲೋ, ಅವ್ರದನ್ನು ಗೌರವಿಸು. ನಿಂದ ನೀ ಆಚರಿಸು, ಅವ್ರದನ್ನು ಅವ್ರು ಗೌರವಿಸು. ಹಂಗಂದ ಮಾತ್ರಕ್ಕೆ ನಂದ ಶ್ರೇಷ್ಠ ಅಂತ ಗೂಟ ಹೊಡಿಬೇಡ. ಯಾಕಂದ್ರೆ ಭೂಮಿನ ತಿರ್ಗಾಕತ್ತೈತೋ. ಕೊನೆಗೆ ಎಲ್ಲಿ ಹೇಳ್ತಾರಂದ್ರೆ ಭೂಮಿನ ತಿರ್ಗಾಕತ್ತೈತಿ, ನಿಂದು ಶ್ರೇಷ್ಠ ಅಂತ ಅನಬೇಡ.